ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿ ಜೆ ಚಾನಲಿಂದ ವಿಜಯ್ ಮಾತಾಡ್ತಾ ಇರೋದು. ಇವತ್ತಿನ ವಿಷಯ ವಿಷಯ ಏನಪ್ಪ ಅಂದರೆ, ಸ್ಯಾಟ್ಸ್ನಲ್ಲಿ ಫುಡ್ ಗ್ರೈನ್ಸನ್ನು ಹೇಗೆ ಎಂಟ್ರಿ ಮಾಡುವುದು ಅಂತ. ಮೊದಲಿಗೆ ನೀವು ಮೊಬ ನಿಮ್ಮ ಮೊಬೈಲ್ನಲ್ಲಿ ನೀವೇನು ಮಾಡಬೇಕು? ಎಸ್ ಎ ಟಿ ಎಸ್ ಅಂತ, ಸ್ಯಾಟ್ಸ್ ಅಂತ ಎಂಟ್ರಿ ಮಾಡಬೇಕು. ನೀವು ನಿಮ್ಮ ಒಂದು ಗೂಗಲ್ ಬ್ರೌಸಲ್ಲಿ ಹೋಗಿ ಸ್ಯಾಟ್ಸ್ ಅಂತ ಎಂಟ್ರಿ ಮಾಡಿದಾಗ ಲಾಗಿನ್ ಆಗಬೇಕು ಸ್ನೇಹಿತರೆ. ಲಾಗಿನ್ ಆದಾಗ ನಿಮ್ಮ ಶಾಲೆಯ ಒಂದು ಲ ಯೂಸರ್ I D ಮತ್ತು ಪಾಸ್ವರ್ಡ್ ಇರುತ್ತಲ್ಲ, ಅದನ್ನು ಲಾಗಿನ್ ಆಗಿ ಫಸ್ಟು ನಿಮ್ಮ ಒಂದು ಸ್ಕೂಲ್ನ ಎಸ್ ಟಿ ಎಸ್ಗೆ ನೀವು ಲಾಗಿನ್ ಆಗಬೇಕು. ನೋಡಿ, ಈ ಥರ ಲಾಗಿನ್ ಆಗಬೇಕು ಸ್ನೇಹಿತರೆ. ಈ ಥರ ಲಾಗಿನ್ ಆದಮೇಲೆ ಇಲ್ಲೆಲ್ಲೂ ಈ ಡ್ಯಾಶ್ ಬೋರ್ಡ್ ಆಪ್ಷನ್ಸ್ ಎಲ್ಲೂ ಹೋಗಬೇಡಿ ಸ್ನೇಹಿತರೆ. ಮೊದಲಿಗೆ ಡೈರೆಕ್ಟಾಗಿ ನೀವು ಎಲ್ಲೂ ಹೋಗ್ತೀರಪ್ಪ ಅಂದರೆ, ಇಲ್ಲಿ ನೋಡಿ, "Click here to redirect to mid day meal" ಅಂತಿದೆ ನೋಡಿ. ಇಲ್ಲಿ "Click here to redirect ಸ್ವಾಸ್ಥ್ಯ" ಮತ್ತು "Click here to S S P", "Click here to redirect M D mid day meals", ಈ ಥರ ನೋಟಿಫಿಕೇಶನ್ ಕೆಳಗೆ ಈ ಒಂದು ಡ್ಯಾಶ್ ಬೋರ್ಡ್ಸ್ ಇದಾವಲ್ಲ, ಈ ಡ್ಯಾಶ್ ಬೋರ್ಡ್ಸಲ್ಲಿ ಮೂರನೇ dash board "Click here to redirect to mid day meal" ಅಂತಿದೆಯಲ್ವಾ, ಇಲ್ಲಿಗೆ ಬರಬೇಕು ಸ್ನೇಹಿತರೆ. ಇಲ್ಲಿ ಈ ಥರ ಓಪನ್ ಮಾಡಿದಾಗ ಪ್ರಧಾನ ಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್, ಪಿ ಎಂ ಪೋಷಣ್ ಕರ್ನಾಟಕ ಅಂತ ಬರುತ್ತೆ. ಮತ್ತು ಇಲ್ಲೂ ಸಹ ನೀವು ಯೂಸರ್ I D ಪಾಸ್ವರ್ಡನ್ನು, ನಿಮ್ಮ ಒಂದು SATS user I D password ಏನಿರ್ತದೋ ಅದನ್ನೇ ಇಲ್ಲಿ ಎಂಟ್ರಿ ಮಾಡಿ. ಮತ್ತೆ ನೀವು ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ, ಕ್ಯಾಪ್ಚವನ್ನು ಹಾಕ್ಬೇಕು ಸ್ನೇಹಿತರೆ. ಈ ಇಲ್ಲಿ ಏನು ಕೊಟ್ಟಿರ್ತಾರೋ ಆ ಕ್ಯಾಪ್ಚವನ್ನು ಹಾಕಿ ನೀವು ಮತ್ತೆ ಲಾಗಿನ್ ಆಗಬೇಕಾಗತ್ತೆ. ಸ್ಯಾಟ್ಸಲ್ಲಿ ಎರಡು ಸಲ ಲಾಗಿನ್ ಆಗಬೇಕಾಗತ್ತೆ ಸ್ನೇಹಿತರೆ. ಎರಡು ಸಲ ಲಾಗಿನ್ ಆದಮೇಲೆ, ಈ ಥರ ಲಾಗಿನ್ ಆದಮೇಲೆ, ಸಾರಿ, ಎರಡು ಸಲ ಅಂದರೆ ಕನ್ಫ್ಯೂಸ್ ಆಗಬೇಡಿ. ಮೊದಲಿಗೆ ನೀವು ಗೂಗಲಲ್ಲಿ ಏನು ಬಂದಿರ್ತಾರೋ ಅಲ್ಲಿ ಬಂದು ಮತ್ತೆ ಡ್ಯಾಶ್ ಬೋರ್ಡಲ್ಲಿ ಮತ್ತೆ redirect to mid day meal ಅಂದಾಗ ಮತ್ತೆ ಲಾಗಿನ್ ಆಗಬೇಕಾಗತ್ತೆ. ಇಲ್ಲಿ ನೀವೇನು ಮಾಡಬೇಕು? ಇಲ್ಲಿ ಮೂರು ಅಡ್ಡಗೆರೆ ಇದಾವಲ್ಲ, ಈ ಮೂರು ಅಡ್ಡಗೆರೆಯನ್ನು ಟಚ್ ಮಾಡಿದಾಗ ಇಲ್ಲಿ welcome ಕೆಳಗೆ, ಈ welcome ಕೆಳಗೆ ಮೂರು ಅಡ್ಡಗೆರೆ ಇದೆಯಲ್ಲ, ಈ ಮೂರು ಅಡ್ಡಗೆರೆಯನ್ನು ಟಚ್ ಮಾಡಿದಾಗ ಸುಮಾರು ಆಪ್ಷನ್ಸ್ ನಿಮಗೆ ಓಪನ್ ಮಾಡ್ತವೆ ಪ್ರಧಾನ್ ಶ- ಪ್ರಧಾನ್ ಪೋಷಣ್ ಶಕ್ತಿ ನಿರ್ಮಾಣ ಒಂದು ಪಿ ಎಂ ಪೋಷಣ್ ಅಡಿಯಲ್ಲಿ. ಇಲ್ಲಿ ಏನು ಮಾಡಬೇಕಪ್ಪ ನೀವು ಅಂದರೆ, ನೋಡಿ ಸ್ನೇಹಿತರೆ, ಇಲ್ಲಿ ಪೂರ ಇಲ್ಲಿ ಕೆಳಗೆ opening opening balance food grains ಅಂತಿದೆ ನೋಡಿ. ಇಲ್ಲಿ ಸುಮಾರು ಇಲ್ಲಿ ರೆ ಈ ಒಂದು ರೆಡ್ ಐಟಮ್ಸ್ ಕೆಳಗೆ ಇಲ್ಲಿ ಓಪನಿಂಗ್ ಬ್ಯಾಲೆನ್ಸ್ ಫುಡ್ ಗ್ರೈನ್ಸ್ ಅಂತಿದೆಯಲ್ಲ, ಅದನ್ನು ನೀವು ಟಚ್ ಮಾಡಿದ ಮೇಲೆ ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ, ಇಲ್ಲಿ ನೀವು ವರ್ಷ ಮತ್ತು ಐಟಮ್ ಹಾಕಿದ್ರೆ ಯಾ- ಯಾವ ವರ್ಷದ್ದು ನೀವು ಏನೇನು ಫುಡ್ ಗ್ರೈನ್ಸ್ ಎಂಟ್ರಿ ಮಾಡಿದ್ರೋ ಆ ಒಂದು ಓಪನ್ ಆಗುತ್ತೆ. ಈಗ ಏನು ಮಾಡಬೇಕಪ್ಪ ಅಂದರೆ, ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇತ್ತು ಅಂದ್ಕೊಳ್ಳಿ ಹಿಂದಿನ ವರ್ಷ, ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಹೋಗಬೇಕು ಅಂದ್ಕೊಳ್ಳಿ. ಅದನ್ನು ನೀವು ಹಿಂದಿನ ವರ್ಷ ಉಳಿಕೆ ಅದನ್ನು ಮುಂದಿನ ವರ್ಷಕ್ಕೆ ಓಪನಿಂಗ್ ಬ್ಯಾಲೆನ್ಸ್ ಆಗಿ ತೆಗೆದುಕೊಳ್ಳಬೇಕಾಗತ್ತದೆ. ಈಗ ನಾನು ನೋಡಿ, ನ್ಯೂ ಅಂತಿತ್ತಲ್ಲ, ನ್ಯೂ ಅಲ್ಲಿ ತೆಗೆದುಕೊಂಡೆ ನಾನು. ಫಾರ್ ಎಕ್ಸಾಂಪಲ್, ನೀವು ಕನ್ಫ್ಯೂಸ್ ಆಗಬೇಡಿ ಸ್ನೇಹಿತರೆ. ಇಲ್ಲಿ ಈ ಥರ ಓಪನ್ ಮಾಡಿದ್ರೆ ನ್ಯೂ ಅಂತ ಬರುತ್ತೆ ನೋಡಿ. ಇಲ್ಲಿ ನ್ಯೂ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಏನು ಮಾಡಬೇಕಪ್ಪ ಅಂದರೆ, ನಾವು ವರ್ಷ ಯಾವ್ದು ತಗೋಬೇಕು? ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ತಗೋಬೇಕು. ಅಂದರೆ ಮುಂದಿನ ವರ್ಷಕ್ಕೆ ಮುಂದಿನ ವರ್ಷಕ್ಕೆ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಐಟಮ್ಸ್ ಏನೇನು ಉಳಿದಿದ್ದಾವೆ ಅನ್ನೋದನ್ನು ತೆಗೆದುಕೊಳ್ಬೇಕು. ಫಾರ್ ಎಕ್ಸಾಂಪಲ್, ಮೊದಲನೇ ನೋಡಿ, ಇಲ್ಲಿ ರೈಸು, ವೀಟು, ತೂರ್ದಾಲು ಎಲ್ಲ, ಸಾಲ್ಟು, ಫ್ಯೂಯಲ್ಲು, ಮಿಲ್ಕ್ ಪೌಡ್ರು, ಸನ್ಫ್ಲವರು ಮತ್ತು ಕಾಂಡಿಮೆಂಟ್ಸು, ವೆಜಿಟೇಬಲ್ಸು, ಶುಗರು, ಪೀನಟ್ಸು ಎಲ್ಲ ಇದಾವೆ ನೋಡಿ ಸ್ನೇಹಿತರೆ. ಜಾಗರಿ ಎಲ್ಲ ಪ್ರತಿಯೊಂದು ಐಟಮ್ಸು ಕೊಟ್ಟಿದ್ದಾರೆ.
ನಾ ನೀವೇನು ಮಾಡಬೇಕಪ್ಪ ಅಂದರೆ ಒಂದೊಂದು ಐಟಮ್ನೇ ಇಲ್ಲಿ ಎಂಟ್ರಿ ಮಾಡ್ಕೊತ ಹೋಗಬೇಕು. ಆ ರೈಸ್ ಅಂತ ಐಟಮ್ ತಗೊಂಡ್ಮೇಲೆ ಅದು ಕೆ ಜಿಗಳಲ್ಲಿ ಎಂಟ್ರಿ ಮಾಡ್ತಾಯಿದ್ರು, ಗ್ರಾಮ್ಗಳಲ್ಲಿ ಎಂಟ್ರಿ ಮಾಡ್ತಾಯಿದ್ರು ಅಥವಾ ಲೀಟರ್ಗಳಲ್ಲಿ ಎಂಟ್ರಿ ಮಾಡ್ತಾಯಿದ್ರು ಅನ್ನೋದನ್ನು ನೀವು ಇಲ್ಲಿ ಆಪ್ಷನ್ ತಗೋಬೇಕು. ಒಂದು ವೇಳೆ ಅಕ್ಕಿ, ಬೇಳೆ ಅಕ್ಕಿ ಬೇಳೆ ಮತ್ತು ಗೋಧಿ ಇವೆಲ್ಲ ಕೆ ಜಿಗಳಲ್ಲಿ ತಗೊತೀರಿ ಮತ್ತು ಗ್ರಾಮ್ಗಳನ್ನು ಬಳಸ್ತೀರಿ. ಅದ್ರ ಜೊತೆ ಎಲ್ಲಿ ಲೀಟರ್ಗಳನ್ನು ಬಳಸ್ತೀವಪ್ಪ ಅಂದರೆ ಒಂದು ಲೀಟರ್ಗಳು ಮತ್ತು ಎಮ್ ಎಲ್ ಎಮ್ ಎಲ್ ಅಂತದೆಲ್ಲ, ಇದು ಎಮ್ ಎಲ್ ಅನ್ನೋದು ಎಣ್ಣೆಯಲ್ಲಿ ಬಳಸ್ತೀವಿ ಸ್ನೇಹಿತರೆ. ಲೀಟರು ಮತ್ತು ಎಮ್ ಎಲ್ ಅನ್ನೋದು ಎಣ್ಣೆಗೆ ಬಳಸ್ತೀವಿ. ಈ ಒಂದು ಎಣ್ಣೆ ಬಳಸ್ತಿರಲ್ಲ ಡೈಲಿ ನೀವು ಸ ಅಡುಗೆ ಮಾಡೋಕ್ಕೆ, ಆ ಎಣ್ಣೆಗೆ ಬಳಸ್ತೀವಿ. ಸೊ ನಾನೀಗ ಕೆ ಜಿ ತೊಗೊತಾ ಇದ್ದೀನಿ, ರೈಸ್ ಇದೆ. ಸೊ ಕ್ವಾಂಟಿಟಿ ಎಷ್ಟು ಕೆ ಜಿ ಉಳಿದಿದೆ, ಫಾರ್ ಎಕ್ಸಾಂಪಲ್ ನಿಮ್ಮಲ್ಲೇ ಒಂದು ನೂರು ಕೆ ಜಿ ಉಳಿದಿದೆ ಅಂದ್ಕೊಳ್ಳಿ, ನೂರು ಕೆ ಜಿ ಅಂತ ಹಾಕಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ನೀವು ಪ್ರತಿಯೊಂದು ಐಟಮನ್ನು ಸಹ ಎಂಟ್ರಿ ಮಾಡಿ ನೀವು ಸೇವ್ ಮಾಡಬೇಕಾಗತ್ತೆ. ನೋಡಿ, ಸೇವ್ ಮಾಡಿದ ತಕ್ಷಣ are you want save ಅಂತ ಬರುತ್ತೆ, ಓಕೆ ಅಂತ ಕೊಡಬೇಕಾಗತ್ತೆ. ಇಲ್ಲಿ ಓಕೆ ಅಂತ ಕೊಟ್ಮೇಲೆ ಇಲ್ಲಿ ಬಂತು ನೋಡಿ ಸ್ನೇಹಿತರೆ, ಆಲ್ರೆಡಿ ಇಲ್ಲಿ ನೋಡಿ, ಇಲ್ಲೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಹಿಂದಿನ ವರ್ಷದ ಇಪ್ಪತ್ತು ಕೆ ಜಿ ಇತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಎಷ್ಟು ಬಂತದು ನೂರು ಕೆ ಜಿ ಆಯಿತು. ಇದು ಒಂದೊಂದು ವ್ಯತ್ಯಾಸ ಇರುತ್ತೆ ಒಂದೊಂದು ಶಾಲೆಗೆ. ನಾನು ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ಮಾಡಿ ತೋರಿಸಿದ್ದೀನಿ ಸ್ನೇಹಿತರೆ. ಆ ರೀತಿ ನೀವು ಪ್ರತಿಯೊಂದು ಐಟಮನ್ನು ನೀವು ತೆಗೆದುಕೊಳ್ಳಬೇಕಾಗತ್ತೆ. ಅದೇ ರೀತಿ ತೆಗೆದುಕೊಂಡ ಮೇಲೆ ಮತ್ತೆ ನೀವೇನು ಮಾಡಬೇಕಪ್ಪ ಅಂದರೆ ಇಲ್ಲಿ ವರ್ಷ ತೆಗೆದುಬೇಕು. ಮತ್ತೊಂದು ಐಟಮ್ ಬೇಕಾದರೆ ವರ್ಷ ತೆಗೆದುಕೊಂಡು ಇಲ್ಲಿ ಯಾವ ಐಟಮ್ ಅಂತ ಗೋಧಿ ತೆಗೆದುಕೊಳ್ಳಬೇಕು. ಮತ್ತು ಗೋಧಿ ಕೆ ಜಿಗಳಲ್ಲಿ ತಗೋಬೇಕಾಗತ್ತೆ. ಮತ್ತು ಎಷ್ಟು ಕ್ವಾಂಟಿಟಿ ಎಷ್ಟಪ್ಪ ಅಂದರೆ ಫಾರ್ ಎಕ್ಸಾಂಪಲ್ ಐವತ್ತೇಳು ಕೆ ಜಿ. ಈ ರೀತಿ ನೀವು ಸೇವ್ ಮಾಡ್ತಾ ಹೋಗ್ತಾ ಇರಬೇಕು ನೋಡಿ ಸ್ನೇಹಿತರೆ. ಈ ರೀತಿ ನೋಡಿ ಕೆಳಗೆ ಸ್ನೇಹ ಸೇವ್ ಆಗ್ತಾ ಬರ್ತಾ ಇದೆಯಲ್ಲ, ಈ ರೀತಿ ನಿಮ್ಮ ಒಂದು ಫುಡ್ ಗ್ರೇನ್ಸ್ ಪ್ರತಿಯೊಂದನ್ನು ಫುಡ್ ಗ್ರೇನ್ಸನ್ನು ಈ ರೀತಿ ನೀವು ಸೇವ್ ಮಾಡ್ತಾ ಹೋಗಬೇಕಾಗತ್ತೆ. ಅದೇ ರೀತಿ ಲೀಟರ್ಗಳಲ್ಲಿ ಒಂದು ಮಾಡಿ ತೋಡೋಣ ನೋಡಿ ಸ್ನೇಹಿತರೆ. ಇಲ್ಲಿ ಯಾವುದಪ್ಪ ಲೀಟರ್ನಲ್ಲಿ ನಾವು ಯಾವ್ದು ಮಾಡ್ತೀವಿ, ಇದು ನೋಡಿ sunflower oil, for example sunflower oil. ಇದನ್ನು ಯಾವುದ್ರಲ್ಲಿ ತಗೊತೀವಿ, ಲೀಟರ್ಗಳಲ್ಲಿ ತೆಗೆದುಕೊತೀವಿ. ಎಷ್ಟು ಲೀಟರು, ಅದೇ ರೀತಿ ಎರಡು ಲೀಟರು. ಈ ಥರ ಸ್ನೇಹಿತರೆ, ಈ ಥರ ನೀವು ಪ್ರತಿಯೊಂದನ್ನು ಎಂಟ್ರಿ ಮಾಡ್ತಾ ಹೋಗಬೇಕಾಗತ್ತೆ. ಈ ಒಂದು ಪ್ರತಿ ವರ್ಷ ಮುಗಿದ ತಕ್ಷಣ ಮುಂದಿನ ಅಕಾಡೆಮಿಕ್ ಇಯರ್ಗೆ ಈ ರೀತಿ ನೀವು ಫುಡ್ ಗ್ರೇನ್ಸನ್ನು ಓಪನಿಂಗ್ ಬ್ಯಾಲೆನ್ಸ್ ಆಗಿ ತೆಗೆದುಕೊಳ್ಳಬೇಕಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. SATS, ಯುಡೈಸ್ ಹಾಗೂ ಇನ್ನಿತರ ಶೈಕ್ಷಣಿಕ ಸಂಬಂಧಿಸಿದಂತೆ ಎಚ್ ಆರ್ ಎಮ್ ಎಸ್ ಅಲ್ಲೋ ಎಚ್ ಆರ್ ಎಮ್ ಎಸ್ ಸಹ ಹೆಚ್ಚು ಹೆಚ್ಚು ವಿಚಾರಗಳು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತದೆ. ಸೊ ಈ ಒಂದು ಸ ನನ್ನ ಚಾನಲನ್ನು ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ವಿಚಾರಗಳು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತದೆ. Thank you ಸ್ನೇಹಿತರೆ.